ಅರ್ಥಪೂರ್ಣ ಮತ್ತೆ ಉತ್ತಮ ಸಂದೇಶ ಇರೋ ಪ್ರತಿಭಟನಾ ಸಮಾವೇಶ. ಕಾಂಗ್ರೆಸ್ ಅನ್ನ ತೊಲಗಿಸಿ ದಲಿತರನ್ನ ಉಳಿಸಿ ಅನ್ನೋದಕ್ಕೆ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದೆ, ನನಗೆ ಬಹಳ ಸಂತೋಷ ಆಗಿದೆ. ಒಂದು ತಿಂಗಳಿಂದ Karnataka ದ ಅಹಿಂದ ಸಂಘಟನೆಗಳ ಒಕ್ಕೂಟ ನನ್ನನ್ನು ಜೊತೆಗೆ ಸೇರಿಸ್ಕೊಂಡು ಪ್ರೀತಿಯಿಂದ ಎಲ್ಲ ಕಡೆ ನಾವು Karnataka ದ ಮೂಲ ಮೂಲೆಗಳಲ್ಲಿ ಈ ವಿಚಾರದ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತಾ ಇದೀವಿ, ಸಂಘಟನೆ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರಾದ್ರೂ ಅಹಿಂದ ಸಂಘಟನೆಯ ನಾಯಕರಂದ್ರೆ ಯಾರು ಕೃಷ್ಣ ಕಾವೇರಿನಲ್ಲಿ ಕೂತ್ಕೊಂಡು ದಲಿತ ವಿರೋಧಿ ವ್ಯವಸ್ಥೆನ ಇನ್ನೂ ದಲಿತ ವಿರೋಧಿ ಮಾಡ್ತಿರೋರಲ್ಲ.
ನಾ ಮೊಬೈಲ್ ಡೌನ್ ಮಾಡಿ.
ಯಾರಾದ್ರೂ ಅಹಿಂದ ಸಂಘಟನೆ ನಾಯಕರಂದ್ರೆ ಯಾರು ಸಮ ಸಮಾಜಕ್ಕೋಸ್ಕರ ನಿಂತು ಶ್ರಮಿಸ್ತಿದಾರೋ, ಈ ವೇದಿಕೆ ಮೇಲೆ ಕೂತ್ಕೊಂಡಿರೋ ಮುಖಂಡರು, ನಾಯಕರು, ಇವರು ನಿಜವಾದ ಅಹಿಂದ ಸಂಘಟನೆಯ ನಾಯಕರು. ಮತ್ತೆ ನಮಗೆ ಕೋಲಂಗಲಿ ರಾಮಯ್ಯ ಸರ್ ಹೇಳೋ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಜ್ಞಾಪಕ ಬರುತ್ತೆ. ನಾವು ಈ ನದಿನಲ್ಲಿ ಕೊಚ್ಕೊಂಡು ಹೋಗೋ ತರ ಮಣ್ಣಾಗಬೇಡಿ, ನದಿಯ ದಿಕ್ಕು ಬದಲಾಯಿಸೋ ಬಂಡೆ ಆಗಿ ಅಂತ ಹೇಳ್ತಾರೆ. ನೋಡಿ, ನಿನ್ನೇನೋ ಬಹಳ ದೊಡ್ಡ ಜನ ನಮ್ಮ ಜಾತಿಯವರೇ ಹೋರಾಟ ಮಾಡಿದ್ದಾರೆ. ಯಾತಕ್ಕೆ ಹೋರಾಟ ಮಾಡಿದ್ದಾರೆ? ಈ ವ್ಯವಸ್ಥೆಗಳಿಗೆ ಚಮಚ ಆಗಬೇಕು, ಈ ವ್ಯವಸ್ಥೆ ಗುಲಾಮರಾಗಬೇಕು, ಈ ವ್ಯವಸ್ಥೆ ಮುಂದುವರಿಸಬೇಕು ಅಂತ. ಇವರಲ್ಲ, ಅವರಲ್ಲ, ಬರೀ ನದಿಯಲ್ಲಿ ಕೊಚ್ಕೊಂಡು ಹೋಗೋ ಮಣ್ಣು. ಆದ್ರೆ ಇಲ್ಲಿ ಕೂತಿರೋರು ನಿಜವಾದ ಬಂಡೆಗಳು, ನಿಜವಾದ ಅಸಮಾನತೆಗೋಸ್ಕರ ಅದ್ರ ವಿರುದ್ಧ ಹೋರಾಟ ಮಾಡೋರು ನೀವೆಲ್ಲ ಬಂಡೆಗಳು, ನಿಮ್ಮಿಂದನೇ ಪರ್ಯಾಯ ಸಾಧ್ಯ. ಮತ್ತೆ ಸ್ನೇಹಿತರೆ, ನಮ್ಮ ಕಾಯಿಲೆ ಆದಾಗ ಎಲ್ಲೋಗ್ತೀವಿ? ಒಬ್ಬ ಡಾಕ್ಟರ್ಗೆ ಹೋಗ್ತೀವಿ. ಡಾಕ್ಟರ್ ಕಾಯಿಲೆ ಆದ ಡಾಕ್ಟರ್ ಕಾಯಿಲೆ ಏನು ಅಂತ ಗುರುತಿಸಿ ಮದ್ದು ಕೊಡಬೇಕು. ಇವತ್ತಿನ ದಿನ ಸಮಾಜನೂ ಕಾಯಿಲೆಗೊಂಡಿದೆ. ಅದು ಇವರೆಲ್ಲ ಮಾತಾಡೋತರ ಹತ್ತು ವರ್ಷದಿಂದ ಅಲ್ಲ, ಎರಡ್ ಸಾವಿರದ ಹದಿನಾಲ್ಕರಿಂದ ಅಲ್ಲ, ಹತ್ತು ಸಾವಿರ ವರ್ಷಗಳಿಂದ ಕಾಯಿಲೆಗೊಂಡಿದೆ. ಎಲ್ಲ ರೀತಿಯ ಅಸಮಾನತೆ, ಜಾತಿ, ಲಿಂಗ, ವರ್ಗ, ಭಾಷೆ, ಧರ್ಮ, ಉದ್ಯೋಗ, ಎಲ್ಲ ರೀತಿಯ ಅಸಮಾನತೆ ಕೂಡ ಬಂದಿದೆ. ಆ ಅಸಮಾನತೆಯ ಸಮಾಜಕ್ಕೆ ಮದ್ದೇನು? ಮದ್ದೇನು ಅಂದ್ರೆ ಸಮಾನತೆ. ಅಂದ್ರೆ ಏನ್ ಮಾಡ್ಬೇಕು ನಾವು? ತಳಮಟ್ಟದಿಂದ ಏರಿಸ್ಬೇಕು, ಅದರ ಜೊತೆ ಮೇಲಿಂದ ಏರಿಸ್ಬೇಕು, ಅದು ನ್ಯಾಯ. ಇವರೆಲ್ಲ ಮೇಲಾಗಿ ಬೆಳೆದಿರೋರು, ಅವರ ಶ್ರಮ ಬೆವರಿಂದ ಬೆಳೆದಿಲ್ಲ. ಈ ಕೊಳಕು ಅಸಮಾನತೆ ವ್ಯವಸ್ಥೆಯಲ್ಲಿ ಫಲಾನುಭವಿಗಳು ನೀವು ಕೂತಿರೋರು ಅನೇಕರು ಮೂಲ ಮೂಲೆಯಲ್ಲಿ ಬಲಿಪಶುಗಳು. ಸೊ ಆದ್ರೆ ಈ ವ್ಯವಸ್ಥೆ ಏನ್ ಮಾಡ್ತಾ ಇದೆ ಈ ರಾಜಕಾರಣಿಗಳು, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಈ ಅಸಮಾನತೆ ವ್ಯವಸ್ಥೆಗೆ ತುಪ್ಪ ಸುರಿತಾ ಇದ್ದಾರೆ. ಇನ್ನೂ ಆರ್ಥಿಕ ಅಸಮಾನತೆ ಹೆಚ್ಚು, ಜಾತಿ ಅಸಮಾನತೆ ಗಟ್ಟಿಗೊಳ್ಳಲು, ಲಿಂಗ, ಧರ್ಮ, ಬೇರೆ ಬೇರೆ ಭಾಷೆ ಅಸಮಾನತೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾವು ಇದನ್ನ ಫೈಟ್ ಮಾಡಬೇಕು ಅಂದ್ರೆ ಇತಿಹಾಸನ ಅರ್ಥ ಮಾಡ್ಕೋಬೇಕು. ಬಹಳ ಜನ ಹೇಳ್ತಾರೆ ನಮಗೆ ಸಿದ್ದರಾಮಯ್ಯ ನಂಬಿಕೊಂಡಿದ್ವಿ, ಆದ್ರೆ ಏನೋ ಒಂದು ವರ್ಷದಿಂದ ಅವ್ರು ಏನೋ ಒಂದು ಬೇರೆ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಒಂದು ವರ್ಷ ಸಮಸ್ಯೆ ಅಲ್ಲ, ನಾಲ್ಕು ಮಾಡ್ಕೊಳ್ಳಿ, ಕಾಂಗ್ರೆಸ್ ಪಕ್ಷ ಶುರುವಾಗಿದ್ ಯಾವಾಗ? ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ, ನೂರ ನಲವತ್ತು ವರ್ಷದ ಹಿಂದೆ. ಯಾಕೆ ಶುರುವಾದ್ರು? ಏನ್ ಬದಲಾವಣೆಗೆ ಶುರುವಾದ್ರ? ಏನ್ ಪರಿವರ್ತನೆಗೆ ಶುರುವಾದ್ರ? ಏನ್ ಉತ್ತಮ ಸಮಾಜಕ್ಕೆ ಶುರುವಾದ್ರ? ಅಲ್ಲವೇ ಅಲ್ಲ. ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಶುರುವಾಗಿರೋ ಪಕ್ಷ ಅವರು. ಸಿದ್ದರಾಮಯ್ಯ ಅವರು ಕೂಡ ಅಧಿಕಾರದ ದಾಹ ಇರೋ ಪಕ್ಷ ಅವರು. ಬರೀ ಅಧಿಕಾರ ಮಾತ್ರ ಅವರು ಮುಖ್ಯ, ಉತ್ತಮ ಸಮಾಜ ಮುಖ್ಯ ಇಲ್ಲ. ಇದು ಯಾರು ಗೊತ್ತಿತ್ತು ಇದರ ಬಗ್ಗೆ? ನಮ್ಮ ಮಾರ್ಗದರ್ಶಕರು ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾನ್ಶೀರಾಮ್, ಮೂರು ಜನರು ಗೊತ್ತಿತ್ತು. ಕಾಂಗ್ರೆಸ್ಸಿನ ಮೋಸ ಗೊತ್ತಿತ್ತು. ಬಾಬಾ ಸಾಹೇಬ್ ಏನ್ ಮಾಡ್ತಾರೆ? ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾಂಗ್ರೆಸ್ ಎಲ್ಲಾರು ಸೋಸ್ತಾರೆ ಗೊತ್ತಿದ್ದು ಗೊತ್ತಿತ್ತು, ನಾನು ಯಾವುದೇ ಕಾರಣಕ್ಕೂ ಆ ಪಕ್ಷಕ್ಕೆ ಸೇರಲ್ಲ, ಸದಸ್ಯನಾಗಲ್ಲ, ಅವ್ರ ವಿರುದ್ಧ ನಾನು ಸೋತು ಪರವಾಗಿಲ್ಲ, ಚುನಾವಣೆ ನಡೆಸ್ತೀನಿ. ಅದು ಚುನಾವಣೆ ನಡೆಸಿದ್ದಾರೆ. ಅವ್ರ ವಿರುದ್ಧ ಹೋರಾಟ ಒಂದು ಪಕ್ಷ ಕಟ್ಟು, ಅದು ನಮಗೆ ಸಂದೇಶ. ತಂದೆ ಪೆರಿಯಾರ್ ಹೋರಾಟ ಮಾಡಿ ಇಪ್ಪತ್ತ್ ಮೂವತ್ತು ವರ್ಷ ಕಾಂಗ್ರೆಸ್ ಇದ್ದಿದ್ದನ್ನ ಅವರು ತೆಗೆದಾಕಿ ಐವತ್ತೈದು ವರ್ಷದಿಂದ ದ್ರಾವಿಡ ಶಕ್ತಿ ಇದೆ, ಯಾವ ಕಾಂಗ್ರೆಸ್ ಮೂಸು ನೋಡಕ್ಕಾಗಿಲ್ಲ ತಮಿಳುನಾಡಿನಲ್ಲಿ. ಕಾನ್ಶೀರಾಮ್ ಅವರು ಹೇಳ್ತಾರೆ, ಮಲ ಹುಲ್ಲಲ್ಲಿ ಮಲಗಿರೋ ಹಾವು ಕಾಂಗ್ರೆಸ್ ಅನ್ನೋದು ಗೊತ್ತಿತ್ತು. ಮತ್ತೆ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಇವತ್ತಿನ ದಿನ ನಮ್ಮೆಲ್ಲರಿಗೂ ಮನುವಾದ ನಮ್ಮ ಬಹಳ ದೊಡ್ಡ ಶತ್ರು, ಬ್ರಾಹ್ಮಣ್ಯವಾದ ಬಹಳ ದೊಡ್ಡ ಶತ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, what Congress and Gandhi have done to untouchables ಅಂತ ಬರೀತಾರೆ. ಮನುವಾದ ಅಂದ್ರೆ ಕಾಂಗ್ರೆಸ್. ಪೆರಿಯಾರ್ ಹೇಳ್ತಾರೆ, ಬ್ರಾಹ್ಮಣ್ಯ ಅಂದ್ರೆ ಗಾಂಧಿ ಅಂದ್ರೆ ಬ್ರಾಹ್ಮಣ್ಯ. ಕಾನ್ಶೀರಾಮ್ ಹೇಳ್ತಾರೆ, ಗಾಂಧಿವಾದನೇ ಆಧುನಿಕ ಮನುವಾದ. ಇವತ್ತು ಅದೇ ಗಾಂಧಿವಾದ ರೂಪದಲ್ಲಿ ಅದೇ ಮನುವಾದ, ಆಧುನಿಕ ಮನುವಾದ ಯಾರ ವಾದ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾದನೇ ಮನುವಾದ ಆಗಿದೆ. ಬಂಡ್ ಬಂಡ ಮಾತುಗಳು ಆಡಿದ ತಕ್ಷಣ ನಿಮ್ಮ ಯೋಜನೆಗಳು ಜನ ವಿರೋಧಿ ಇದೆ, ಅದು ನಮಗೆ ಎದ್ ಕಾಣುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ. ನೋಡಿ ಏನ್ ಮಾಡಿದಾರೆ. ಹರಿರಾಮ್ ಅವರು ಹೇಳ್ತಾರೆ, S C S P T S P ಹಣ ದಲಿತರಿಗೆ ದುಡ್ಡನ್ನ ಜಾಸ್ತಿ ನೀಡಬೇಕು ಹೊರತು ದಲಿತರ ದುಡ್ಡನ್ನ ಕಿತ್ಕೊಳ್ಳೋದು ಏನು? ಯಾರು ಇವತ್ತಿನ ದಿನ ಗುಡಿಸಲು ಬದುಕ್ತಾ ಇದ್ದಾರೆ? ಯಾರು ಇವತ್ತಿನ ದಿನ ಬೇರೆ ಬೇರೆ ಚೌಪಡಿಗಳಲ್ಲಿ, ಸ್ಲಮ್ಗಳಲ್ಲಿ, ದೊಡ್ಡ ಪ್ರಮಾಣದ ಜೈಲ್ಗಳಲ್ಲಿ, ಅದು ಹೆಚ್ಚಾಗಿ ದಲಿತರ, ಆದಿವಾಸಿಗಳು, ಅಲೆಮಾರಿಗಳು. ನಾನು ಸಾವಿರಾರು ಜೋಪಡಿಗಳು ನೋಡಿದ್ದೀನಿ, ಯಾವ ಲಿಂಗಾಯತ ಒಕ್ಕಲಿಗರು ಬ್ರಾಹ್ಮಣರ ಜೋಪಡಿಗಳು ಬರೀತಾ ಇಲ್ಲ. ಈ ವ್ಯವಸ್ಥೆನೇ ಅಸಮಾನವಾಗಿದೆ. ಆದ್ರೆ ನಿಮಗೆ ನಿಮ್ಮ ತ್ಯಾಪೆ ಹಚ್ಚೋ ಸ್ಕೀಮ್ಗಳಿಗೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ದಲಿತರ ದುಡ್ಡು ಕೂತು ಕಿತ್ಕೊಂತೀರಲ್ಲ. ನಿಮ್ಮ ಪಕ್ಷದಲ್ಲೇ ಒಬ್ಬ ಸಾಧಾರಣ ಎಂ ಎಲ್ ಎಗೆ ಅಂಕಿಅಂಶಗಳ ಪ್ರಕಾರ ಅರವತ್ತು ಕೋಟಿ ದುಡ್ಡಿದೆ ಅಂದ್ರೆ ಎಷ್ಟೋ ಜನ ನೂರು ಸಾವಿರಾರು ಕೋಟಿ ಇದೆ. ಅವ್ರ ಮೇಲೆ ತೆರಿಗೆ ಹಾಕ್ರಿ, ಅವ್ರ ದುಡ್ಡು ಕಿತ್ಕೊಂಡು ಮರು ಹಂಚಿಕೆ ಮಾಡಿ. ದಲಿತರ ಮೇಲೆ ಯಾಕೆ ಹೊಟ್ಟೆ ಹೊಡಿತೀರಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ?
ಮತ್ತೆ ಖಾಸಗಿ ವಲಯದ ಮೀಸಲಾತಿ ಎರಡ್ ಸಾವಿರದ ಹದಿನಾರರಲ್ಲಿ ಅನೇಕರು ಖಾಸಗಿ ವಲಯದ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಿದ್ದೀರಾ. ಏನ್ ಮಾಡೋದು ಮುಖ್ಯಮಂತ್ರಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ? ಲಾಠಿ ಚಾರ್ಜ್ ಮಾಡಿ ಹೊಡೆದು ಜೈಲ್ಗೆ ಹಾಕಿ ಇಪ್ಪತ್ತೆಂಟು ಜನ ಯುವಕರನ್ನ. ಭಾಷೆಗೋಸ್ಕರ ಭಾಷೆ, ಜಾತಿ, ಲಿಂಗ ಪ್ರತಿ ಒಂದಲ್ಲೂ ಮೀಸಲಾತಿ ಬೇಕು. ಇವಾಗ ಒಂದು ಮಧ್ಯಾಹ್ನ ತಂದಿದ ತಕ್ಷಣ ಕ್ಯಾಬಿನೆಟ್ ನಲ್ಲಿ ರಾತ್ರೋ ರಾತ್ರಿ ಅದನ್ನ ಕಸದ ಬುಟ್ಟಿನ ಹಾಕ್ತಾರೆ. ಯಾಕೆ? ಯಾರೋ ಕೆಲವು ಶ್ರೀಮಂತರು ಪೋಸ್ಟ್ ಹಾಕಿದ್ದಕ್ಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ನಿಮ್ಮ ನಿದ್ದೆ ಕೆಡಿಸೋರು ಯಾವ ಒಂದು ಬಿಜೆಪಿ, ಜೆಡಿಎಸ್ ಅಥವಾ ಈ ಶ್ರೀಮಂತ ಕಾರ್ಪೊರೇಟ್ ಸ್ವಾರ್ಥಿಗಳಲ್ಲ. ನಿಮ್ಮ ನಿಜವಾಗ್ಲೂ ನಿದ್ದೆ ಕೆಡಿಸೋರು ನಮ್ಮಂತ ಸಮಾನತಾವಾದಿಗಳು, ನೈಜ ಅಂಬೇಡ್ಕರ್ ವಾದಿಗಳು. ಮಾಡಿ ನೀವು ಖಾಸಗಿ ವಲಯದಲ್ಲಿ ಮೀಸಲಾತಿ. ಮತ್ತೆ ನಮ್ಗೆ ಪಿ ಟಿ ಸಿಯಲ್ಲಿ ಇಲ್ಲೇ ದೊಡ್ಡ ಮಟ್ಟ ತಿಂಗಳಾನ್ಗಟ್ಲೆ ಎಷ್ಟೋ ಒಂದು ವರ್ಷ ಪ್ರತಿಭಟನೆ ಮಾಡಿದ್ರು ಪಿ ಟಿ ಸಿ ಅವರ ಹೋರಾಟ ವಿಚಾರದಲ್ಲಿ. ಇವತ್ತು ನಿಮ್ಗೆ ಗೊತ್ತಿದೆ, ದಲಿತರು ವಂಚಿತ ಭೂಮಿ ಭೂಮಿ ವಂಚಿತರು, ಆದಿವಾಸಿಗಳು ಭೂಮಿ ವಂಚಿತರು. ಆದ್ರೆ ಆ ಸಮುದಾಯಗಳ ನ್ಯಾಯ ಒದಗಿಸದೆ ನೀವೇನ್ ಮಾಡ್ತೀರಾ? ಪಿ ಟಿ ಇದು ಮೂಡ ಹಗರಣದಲ್ಲಿ ಆರು ಲಕ್ಷ ತಗೊಂಡು ಎಂಟು ಕೋಟಿ ಅಂತ ನೀವು ಇಪ್ಪತ್ತ್ ಮೂರರಲ್ಲಿ ಡಿಕ್ಲೇರ್ ಮಾಡಿ ಇವಾಗ ಅರವತ್ತೆರಡು ಕೋಟಿ ರೂಪಾಯಿ ಕೊಡ್ಬೇಕು ಅಂತಿರಲ್ಲ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರೇ. ದೇವ ದೇವರಾಜ ಅರಸು ಹುಟ್ಟುಹಬ್ಬ ಮಾಡಿದಾಗ ಅವರ ಭಾರತ ರತ್ನ ಪ್ರಶಸ್ತಿ ಅಂತೀರಾ. ಭಾರತ ರತ್ನ ಪ್ರಶಸ್ತಿಯಿಂದ ನಮಗೇನು ಉಪಯೋಗ ಇಲ್ಲ. ನಮಗೇನ್ ಬೇಕು ಅಂದ್ರೆ ದೇವರಾಜ ಅರಸು ನೀವ್ ಹೇಳೋ ಬಿಲ್ಡಪ್ ತರ ಭೂ ಸುಧಾರಣೆ ಮಾಡ್ದಲ್ಲ, ನಮಗ್ ನ್ಯಾಯ ಒಂದು ಒದಗಿಸ್ಕೊಡಿ, ಪಿ ಟಿ ಸಿ ಎಲ್ ವಿಚಾರದಲ್ಲಿ ನ್ಯಾಯ ಒದಗಿಸ್ಕೊಡಿ ಅಂತ ನಾವು ಹೇಳ್ತೀವಿ. ಮತ್ತೆ ಮುಖ್ಯವಾಗಿ ಜಾತಿ ಜನಗಣತಿ, ಜಾತಿ ಜನಗಣತಿ ಅನ್ನೋದು ಒಂಬತ್ತು ವರ್ಷಗಳಿಂದ ನಡೀತಾ ಇದೆ. ಇನ್ನೂರು ಇನ್ನೂರ ಐವತ್ತು ಕೋಟಿ ಅದನ್ನ ಏನ್ ಮಾಡ್ಬೇಕು? ಅದನ್ನ ಇವತ್ತಿಗೂ ಅದನ್ನ ಬಿಡುಗಡೆ ಮಾಡಿಲ್ಲ. ಲಿಂಗಾಯತರ ಮತ ಚದರತ್ತೆ ಅಂತ ಎರಡು ತಿಂಗಳಲ್ಲಿ ಆರಾಮಾಗಿ ಪ್ರತ್ಯೇಕ ಬಸವ ಧರ್ಮ ಮಾಡ್ತೀರಾ. ಆದ್ರೆ ದಲಿತರಿಗೆ, ಆದಿವಾಸಿಗಳಿಗೆ, ಶೂದ್ರರಿಗೆ ಎಲ್ಲರಿಗೂ ನ್ಯಾಯ ಸಿಗತ್ತೆ ಅಂತ ನೀವು ಜಾತಿ ಜನಗಣತಿ ಬಿಡುಗಡೆ ಮಾಡಲ್ಲ. ಲಿಂಗಾಯತ ಒಕ್ಕಲಿಗರು ವಿರೋಧ ಮಾಡ್ತಿರೋ ತಾಳ ತಕ್ಕಂತೆ ಕುಣಿತಾ ಇದ್ದೀರಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ನೋಡಿ, ನಿಮ್ಮ ರಾಹುಲ್ ಗಾಂಧಿ ಹೈಕಮಾಂಡ್ ದೊಡ್ಡದಾಗಿ ಮೋದಿಗೆ ಕಾಸ್ಟ್ ಸೆನ್ಸಸ್ ಮಾಡಿ ಅಂತ ಹೇಳ್ತಿರಲ್ಲ, ದೊಡ್ಡದಾಗಿ ಪೇಪರ್ ಅಲ್ಲಿ ಬರ್ತಿರಲ್ಲ. ರಾಹುಲ್ ಗಾಂಧಿ ಅವರೇ, ಬಂದ್ ಹೇಳಿ ಸಿದ್ದರಾಮಯ್ಯನವ್ರಿಗೆ, ಇಲ್ಲಿ ನಿಮ್ಮ ಅಧಿಕಾರ ಇದೆ, ಬಂದ್ ಕೊಡಿ ನಮಗೆ ಜಾತಿ ಜನಗಣತಿ, ಅದರ ತಕ್ಕಂತೆ ಯೋಜನೆಗಳು ತರ್ರಿ. ಬರೀ ನಿಮ್ಮ ಮಾತುಗಳ ಮೇಲೆ ನಂಬಿಕೆ ಇಲ್ಲ ನಮ್ಗೆ, ತೋರಿಸಿ ನಿಮ್ಮ ಬದಲಾವಣೆ. ಅನೇಕ ಸಮಸ್ಯೆಗಳಿದೆ, ರೈತರ ಬಗ್ಗೆ ಸಮಸ್ಯೆಗಳು, ಭ್ರಷ್ಟಾಚಾರ ಹದಗೆಟ್ಟೋಗಿದೆ, ಪಾಶಿ ಬಿಟ್ಟು ಅದ್ಯಾವುದೋ ಮೌಢ್ಯ ಅನಾವರಣ ಮಾಡ್ತಾರೆ. ಮಹಿಳೆಯರ ವಿಚಾರದಲ್ಲಿ ನಿಮ್ಮ ಸ್ವಜಾತಿಯವರೇ ಸಿನಿಮಾ ಹೀರೋಗಳಿಗೆ ನೀವು ಹೋಗ್ಬಿಟ್ಟು ಪ್ರಚಾರ ಮಾಡ್ತೀರಾ ಮುಖ್ಯಮಂತ್ರಿ ಅವರೇ, ಅವ್ರ ಸಿನಿಮಾಗಳಿಗೆ. ಆದ್ರೆ ಮಹಿಳೆಯರಿಗೆ ದೌರ್ಜನ್ಯ ಆಗ್ತಿದ್ದಾಗ ಒಂದ್ ತುಡುಕ್ ತುಡುಕಿಲ್ಲ. ನಮಗೆ ಕೇವಲ ಮೂಡ ಹಗರಣದ ಆರೋಪದ ಮೇಲೆ ನೀವು ರಾಜೀನಾಮೆ ಕೇಳ್ತಾ ಇಲ್ಲ, ನಿಮ್ಮ ಇಡೀ ವ್ಯವಸ್ಥಿತ ವೈಫಲ್ಯದಿಂದ ನೀವು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಇದು ಬರೀ ಕಾಂಗ್ರೆಸ್ ಹಠಾವ್ ದಲಿತ ಬಚಾವ್ ಅಲ್ಲ, ಸಿದ್ದರಾಮಯ್ಯನವರೇ ಹಠಾವ್ ದಲಿತರು ಬಚಾವ್ ಅನ್ನೋ ದೊಡ್ಡ ಮಟ್ಟಕ್ಕೆ ಬೇಕು. ಕರ್ಕೊಳ್ಳಿ ನಿಮ್ ಪಕ್ಷದಿಂದ ಮತ್ತೊಬ್ಬ ಮನುವಾದಿ ಕರ್ಕೊಂಡ್ ಬನ್ನಿ, ಅವ್ರು ಏನಾದ್ರು ಒಳ್ಳೇದು ಮಾಡ್ತಾರೋ ಚಾನ್ಸ್ ಸಿಗ್ಲಿ. ನಿಮ್ ಹಬ ಹಬಿ ಮಾತ್ರ ಮುಖ್ಯ ಆಗಬಾರ್ದು. ಆ ಬೇಡಿಕೆ ಇಟ್ಕೊಂಡಿದೀವಿ ಇವತ್ತು. ಮತ್ತೆ ಸ್ನೇಹಿತರ ನಾಲ್ಕು ಇಟ್ಕೊಳ್ಳಿ, ಇವತ್ತು ನಾವು ಅಸ್ಮಿತೆ ಪರವಾಗಿ ನಾವೇನೋ ಹೋರಾಟ ಮಾಡಿದ್ರೆ ನಮ್ಮ ಬದಲಾವಣೆ ಇಲ್ಲ, ಸಿದ್ಧಾಂತ ಪರ ಹೋರಾಟ ಮಾಡಬೇಕು. ಯಾಕಂದ್ರೆ ಬಾಬಾ ಸಾಹೇಬರು ದಲಿತರೆ, ಕಾಂಶಿರಾಮರು ದಲಿತರೆ, ಅವ್ರ ವಿರುದ್ಧ ನಿಂತಿರೋ ಯಾರು ಪ್ರಭಾವಿ ಜಾತಿಯವರು ನಿಂತಿದ್ರು, ವ್ಯವಸ್ಥಿತ ಶಕ್ತಿಯವರು ನಿಂತಿದ್ರು, ಕಾಂಗ್ರೆಸ್ ದಲಿತರು ನಿಂತಿದ್ರು. ಅಂದ್ರೆ ನೀವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ನಮ್ಮವರಂದ್ರೆ ಯಾರು? ನಮ್ಮವರಂದ್ರೆ ನಮ್ಮ ಜಾತಿನಲ್ಲಿ ಹುಟ್ಟಿರೋರು, ನಮ್ಮ ಉಪಜಾತಿನಲ್ಲಿ ಹುಟ್ಟಿರೋರು ನಮ್ಮವರಲ್ಲ, ನಮ್ಮ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಊರಿನಲ್ಲಿ ರಕ್ತ ಸಂಬಂಧ ನಮ್ಮವರಲ್ಲ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸಿಕೊಂಡು ಚಳುವಳಿ ನಿಂತಿರೋ ಮನುಷ್ಯರು ನಮ್ಮವರು. ಆ ನಮ್ಮವರು ಇಲ್ಲಿ ನಿಂತಿರೋರೆ ನಮ್ಮೆಲ್ಲರೂ ನಾವೆಲ್ಲರೂ ಒಂದೇ. ಮತ್ತೆ ಕೊನೆಯದಾಗಿ ಹೇಳ್ತೀನಿ, ಬಹಳ ಮುಖ್ಯವಾಗಿ ಜ್ಞಾಪಕ ಇಟ್ಕೊಳ್ಳಿ, ಒಂದು ಉದಾಹರಣೆ ಇದೆ. ದೂರದಲ್ಲಿ ತೋಳ ನಿಂತಿರುತ್ತೆ, ತೋಳ ನಮಗ್ ತಿನ್ನಕ್ ಬರುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ, ತೋಳದಿಂದ ದೂರ ಇರ್ತೀವಿ. ಅದು ಯಾರು? ಅದು ಬಿಜೆಪಿ. ನಮ್ಗೆ ಗೊತ್ತಿದೆ ಅವರು ವಿರೋಧ ಇದೆ, ಜನ ವಿರೋಧಿ ಇದ್ದಾರೆ, ಕೋಮುವಾದ ಇದ್ದಾರೆ, ನಮಗೆ ನ್ಯಾಯ ಒದಗಿಸುವಂತ ತೋಳ. ಆದ್ರೆ ಬಹಳ ಅಪಾಯಕಾರಿ ಯಾರು ಅಂದ್ರೆ ಗಿರ್ಗಿರಾಗಿ ನಕ್ಕೊಂಡು ಬಂದು ಪ್ರೀತಿಯಿಂದ ಮಾತಾಡ್ಸೋ ನರಿ. ಆ ನರಿ ಬುದ್ಧಿಗೆ ಈ ಕಾಂಗ್ರೆಸ್ ವಾದ. ಆ ನರಿ ನಮ್ಗೆ ಯಾವಾಗಲೂ ಸತ್ತು, ಆ ನರಿ ನಮ್ಗೆ ಯಾವತ್ತೂ ಸಹ ನಂಬಕ್ಕಾಗಲ್ಲ. ನಮಗೆ ಪರಿವರ್ತನೆ ಬೇಕು, ಬೇರೆ ತರ ಒಂದು ಚಳುವಳಿ ಬೇಕು, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಬೇಕು. ಇವತ್ತು ನಿಮ್ಮೆಲ್ಲರ ಜೊತೆ ಸೇರಿ ಮಾತಾಡುವ ನಿಮಗೆ ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ. ಒಂದು ಅಕ್ಕಮಹಾದೇವಿ ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ವೇದ ಶಾಸ್ತ್ರ ಪುರಾಣ ಆಗಮಂಗಳನ ಪುಟ್ಟನವ ಪುಟ್ಟುತ್ತ ಮುಚ್ಚು ತೋಡ ಕಡಿವೋ ಇವ ಪುಟ್ಟಲೇಖೆ ಅತ್ತಲಿತ್ತ ಹರಿದ ಮನವ ಶಿರವ ನಲಿದೆಡೆ ಪಚ್ಚ ಬರೆಯಲು ಬಯಲು ಚೆನ್ನ ಮಲ್ಲಿಕಾರ್ಜುನ. ಇವತ್ತು ನಿಮ್ಮೆಲ್ಲರ ಜೊತೆ ಸೇರಿ ಈ ಸಮಾವೇಶ ಜೊತೆ ಭಾಗವಹಿಸಿ ಬಹಳ ಸಂತೋಷ. ಈ ಇವತ್ತಲ್ಲ, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಜೀವ ಪೂರ ನಾವು ಈ ಸಾಧನೆ ಮುಂದುವರಿಸಬೇಕು. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಯಾರು ಸಂವಿಧಾನಕ್ಕೆ ತಿಳಿತಾ ಇದ್ದಾರೆ ಅಂದ್ರೆ ಯಾರು ಕಂಠ ಪಾಠ ಮಾಡೋರು, ಜಾತ ಮಾಡೋರಲ್ಲ, ಯಾರು ಅದನ್ನು ಅಳವಡಿಸಿಕೊಂಡು ಬದುಕಿ ನೀಲಿ ಚೆಂಡ ಸಮಾನತೆ ಪರ ನಿಂತ್ಕೊಳ್ಳೋರು ನಾವೇ ಸಂವಿಧಾನದ ರಕ್ಷಕರು ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಅದನ್ನ ನಾವೆಲ್ಲ ಮುಂದುವರ್ಸೋಣ. ಜೈ Karnataka, ಜೈ ಭೀಮ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.